Nandini dosa ಹಿಟ್ಟು, ಇಡ್ಲಿ ಹಿಟ್ಟು ಮಾರಾಟಕ್ಕೆ ಸಂಬಂಧಪಟ್ಟಂತೆ KMF ಅಧ್ಯಕ್ಷರೇ ಖುದ್ದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆಹಾರ ಇಲಾಖೆಯಿಂದ ಕೆಲವು ಅಂಶಗಳ ಸೇರ್ಪಡೆಗೆ ಸೂಚನೆ ಇದೆ. ಆಗಲೇ ಹಿಂದಿನ ಸ್ಪಷ್ಟೀಕರಣ ನಾನು ಹೇಳ್ತಾ ಇದ್ದೆ. ಇಲ್ಲಿ ಈ ದೋಸೆ ಹಿಟ್ಟನ್ನು ಇಡ್ಲಿ ಹಿಟ್ಟನ್ನು ನಾವು ಮಾರ್ಕೆಟಿಗೆ ಬಿಟ್ಟು ಬಿಡೋದು ಈಸಿ. ಅಕಸ್ಮಾತ್ ತೊಂದರೆ ಆಯಿತು, ಯಾವುದೋ ಇಡ್ಲಿ ಹಿಟ್ಟು ಹುಳಿ ಬಂದುಬಿಟ್ಟಿದೆ, ದೋಸೆ ಸರಿಯಾಗಿ ಆಗ್ತಾ ಇಲ್ಲ, ಇದು ಸರಿ ಇಲ್ಲ, ಏನೋ ಒಂದಷ್ಟು ಬಂತು ಅಂದಾಗ ಕೆಟ್ಟ ಹೆಸರು ಯಾರಿಗೆ? ಬರೀ ಇಡ್ಲಿ ಹಿಟ್ಟು ಹೀಗಾಯಿತು ಅಂತ ಹೇಳಲ್ಲ. ಹಾಲು, ಬೆಣ್ಣೆ, ತುಪ್ಪ, ಮೊಸರು, ನಂದು ಸ್ವೀಟ್ಗಳು ಎಲ್ಲದಕ್ಕೂ ಹೇಳಿ ಸೇರಿಸಿ ಹೇಳ್ಬಿಡ್ತಾರೆ. ಅವಾಗ ಆಗ ಬ್ರ್ಯಾಂಡ್ ಇಮೇಜ್ ಡ್ಯಾಮೇಜ್ ಆದರೆ ಸಾವಿರಾರು ಕೋಟಿ ಕಳ್ಕೊಳ್ಬೇಕಾಗತ್ತೆ ನಾವು. ಆ ಕಾರಣಕ್ಕೆ ಅಳೆದು ತೂಗಿ ಆಹಾರ ಇಲಾಖೆ ಯಾವೆಲ್ಲ ಅಂಶಗಳ ಸೇರ್ಪಡೆಗೆ ಸೂಚನೆ ಕೊಟ್ಟಿದೆಯೋ ಅದನ್ನು ಸೇರ್ಪಡೆ ಮಾಡ್ತಾ ಇದ್ದೀವಿ. ಆತುರಕ್ಕೆ ಪಟ್ಟು ನಾವೇನೋ ಡ್ಯಾಮೇಜ್ ಮಾಡ್ಕೊಳಕ್ಕೆ ನಾವು ರೆಡಿ ಇಲ್ಲ. ತಿರುಪತಿಯಲ್ಲಿ ತುಪ್ಪ ಮಾರಾಟದಲ್ಲಿ ಅಡ್ಡಿಯಾಗಿತ್ತು ಅವಾಗ ನಮಗೆ. ಒಳ್ಳೆ ತುಪ್ಪ ನಾವು ಕೊಡ್ತೀವಿ ಅಂತ ಹೇಳಿದ್ವಿ, ಬೆಲೆ ಜೊತೆ ಕಾಂಪ್ರಮೈಸ್ ಆಗ್ತಾ ಇರಲಿಲ್ಲ ನಾವು. ಇದ್ರಲ್ಲಿ ಕಡಿಮೆಗೆ ಕೊಡ್ತಾ ಇದ್ವಿ, ಆದರೆ ಅವರು ಕೇಳಿದಷ್ಟು ಕಡಿಮೆಗೆ ನಾವು ಕೊಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಬೇರೆ ರಾಜ್ಯಗಳಲ್ಲಿ ಯಾವುದೋ ರಾಜ್ಯಕ್ಕೆ ನಮ್ಮ ಪ್ರಾಡಕ್ಟ್ ಹೋಗುತ್ತೆ, ಅಪಪ್ರಚಾರ ತರಬೇಕು ಅಂತ ಏನೋ ಮಾಡಿಬಿಡ್ತಾರೆ, ಆಗ ತೊಂದರೆ ಯಾರು? ನಮ್ಮ ಮೇಲೆ ಯಾವುದೇ ಥರ ಒತ್ತಡ ಇಲ್ಲ, ಬಿ ಜೆ ಪಿ ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಾ ಇದೆ ಅಂತ ಹೇಳಿ K M F M D ವರ್ಗಾವಣೆಗೂ ಇದಕ್ಕೂ ಸಂಬಂಧವೇ ಇಲ್ಲ ಅಂತ ಭೀಮಾನಾಯಕ್ ಒಂದು ಕಡೆ ಹೇಳಿದ್ದಾರೆ. ಬಿ ಜೆ ಪಿಯವರು ಮೊದಲು ಈ ಶಾಸಕ ಯತ್ನಾಳ್ ಅವರ ಬಾಯಿ ಮುಚ್ಚೋದನ್ನು ಬಿಟ್ಟುಬಿಡಿ, ಅದರ ಆ ಕಡೆ ಗಮನ ಕೊಡಿ ತಾವು. ಈಗ ಅದು ಸಿಕ್ಕಲಿಲ್ಲ ನಿಮ್ಗೆ, ಅದನ್ನು ಆಗ್ತಾ ಇಲ್ಲ ಅಂದ ತಕ್ಷಣ KMF ಕಡೆಗೆ ಓಡೋಡಿ ಬಂದುಬಿಟ್ರಾ ನೀವು? ರಾಜಕೀಯವಾಗಿ ಯಾವತ್ತೂ ಯಾರೂ ಕೂಡ KMF ಸಂಸ್ಥೆಯನ್ನು ಬಳಸ್ಕೊಳ್ಳೋದನ್ನು ಬಿಟ್ಟುಬಿಡಿ. ಮುಂದೆ ಮಾರುಕಟ್ಟೆಯಲ್ಲಿ ನಮ್ಮ ದೋಸೆ ಹಿಟ್ಟು ಉತ್ಪನ್ನವೂ ನಿಮಗೆ ಸಿಗುತ್ತೆ, ಇಡ್ಲಿ ಹಿಟ್ಟು ಸಿಗುತ್ತೆ, ಸ್ವಲ್ಪ ವೆಯ್ಟ್ ಮಾಡಿ ನೀವು ಅಂತ ಹೇಳಿ ಭೀಮಾನಾಯಕ್ ಅವರು ಮಾತಾಡಿದ್ದಾರೆ.
ನಾವು ದೋಸೆ ಮತ್ತು ಇಡ್ಲಿ ಹಿಟ್ಟನ್ನು ನಾವು ಬಿಡುಗಡೆ ಮಾಡ್ತೀವಿ, ನಾವು ಮಾಡಲ್ಲ ಅಂತ ಹೇಳಿಲ್ಲ. ನಾವು ಇಲ್ಲಿ ಯಾವುದೇ ವಿವಾದ ಇಲ್ಲ. ಇಲ್ಲಿ ಅನುಮಾನಗಳ ಹುಟ್ಟಾಕಿದೆ ಅಂತ ಹೇಳಿದ್ರಿ, ಇಲ್ಲಿ ಯಾವ ಅನುಮಾನಗಳು ಇಲ್ಲ. ಮತ್ತು ನೀವು ಗ್ರಾಹಕರು ಒಂದು ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸರ್ಕಾರಕ್ಕೆ KMF ಬಗ್ಗೆ ಮಾತಾಡ್ತಾರೆ, ಇದ್ರ ಪ್ರಶ್ನೆನೇ ಉದ್ಭವ ಆಗಲ್ಲ. ಇಡೀ karnataka ರಾಜ್ಯದ ಜನತೆ ಮತ್ತು ಇಡೀ ನಮ್ಮ ನಾನು ಸ್ಪಷ್ಟೀಕರಣವನ್ನು ನಾನು ಕೊಟ್ಟಿದ್ದೀನಿ. ಸೊ ಯಾವುದೇ ಕಾರಣಕ್ಕೂ ಇದನ್ನು ನಾವು ಬಿಡೋದಿಲ್ಲ, ನಾವು ಬಂದ್ ಮಾಡ್ತೀವಿ ಅಂತ ನಾವು ಹೇಳಿಲ್ಲ. ಸೊ ಇದರ ಒಂದು ಏನು ಗುಣಮಟ್ಟದ ಆಧಾರದಲ್ಲಿ ಗುಣಮಟ್ಟದ ಒಂದು ಇನ್ನಷ್ಟು ಬಲ ಮಾಡಬೇಕನ್ನೋ ಒಂದು ದೃಷ್ಟಿಯಿಂದ ನಾವು ಇದನ್ನು ನಾವು ಮಾಡಿದ್ವಿ. ಇದು ವ್ಯಾವಹಾರಿಕ ದೃಷ್ಟಿಯಿಂದ ನೀವು ನೋಡಬೇಕಾಗುತ್ತೆ. ಎಲ್ಲೋ ಒಂದು ಕಡೆಗೆ ಇದನ್ನ ರಾಜಕೀಯ ತಿರುವನ್ನು ತೊಳ್ತಿರೋದು ಎಲ್ಲೋ ಒಂದು ಕಡೆಗೆ ನನಗೆ ಬೇಸರವಾಗಿ ಬೇಸರ ಆಗ್ತಾ ಇದೆ. ಬಿಜೆಪಿಯವರಿಗೆ ಅವ್ರು ಯತ್ನಾಳ್ ವಿರುದ್ಧ ಯತ್ನಾಳ್ ಏನು ಮಾತಾಡ್ತಾರೆ, ಯತ್ನಾಳ್ ಬಗ್ಗೆ ಮಾತಾಡಕ್ಕೆ ಹೇಳ್ರಿ, ಅವರ ತಟ್ಟೆಯಲ್ಲಿ ದೊಡ್ಡ ಹೆಗಣ ಬಿದ್ದಿದೆ. ಅವರು ಬಂದು nandini ಬ್ರಾಂಡು ಮತ್ತು KMF ಅಲ್ಲಿ ರಾಜಕಾರಣ ಮಾಡೋದು ಎಷ್ಟಕ್ಕೊಂದು ಸರಿ. ಇದನ್ನು ನಾನು karnataka ರಾಜ್ಯದ ಜನರ ಮುಂದೆನೆ ಅವರಿಗೆ ಬಿಟ್ಟು ಬಿಡ್ತೀನಿ, ರಾಜ್ಯದ ಜನತೆಗೆ ನಾನು ಬಿಡ್ತೀನಿ. ಇದು ನಾವು ದೋಸೆ.